ಬಸವ ಜಯಂತಿಯ ಶುಭಾಶಯಗಳು. ಜಗಜ್ಯೋತಿ ಬಸವಣ್ಣನವರ ಜಯಂತಿ ಅದ. ಇವತ್ತ ನಮ್ಮ ಮನ್ಯಾಗ ಜಯಂತಿ ಇರೋದ್ರಿಂದ ನಾವು ಯಾವ ರೀತಿ ಆಚರಣೆ ಮಾಡ್ತೇವೆ ಅಂದ್ರೆ, ಯಾರಾದ್ರೂ ನಮ್ಮ ಮನ್ಯಾಗ ಹಿರಿಯರು ತೀರ್ಕೊಂಡಿರ್ತಾರಲ್ಲ, ಅವ್ರ ಹೆಸರಲ್ಲೇ ಊಟ ಮಾಡಿಸ್ತೀವಿ. ಅಂದ್ರೆ ಹಿರಿಯರ ಹಬ್ಬ ಅಂತೇಳಿ ಪಿತೃಪಕ್ಷದಾಗೂ ಊಟ ಮಾಡಿಸ್ತೀವಿ ಮತ್ತು ಈಗನೂ ಆಚರಣೆ ಮಾಡ್ತೀವಿ. ಇವತ್ತು ನಮ್ಮ ಮನ್ಯಾಗ ಹೋಳಿಗೆ ಊಟ ಅದ. ನಮ್ಮ ಸಂಸ್ಕೃತಿ.
ಮಮ್ಮಿ, ಮಳಿ ಬರತ್ತದ.
ಹಾಂ, ನಮ್ಮ ಕಡೆ ಮೋಡ ಕವಿದ ವಾತಾವರಣ ಅದ ನೋಡ್ರಿ. ಮಳೆ ಬರೋ ಲಕ್ಷಣ ಅದ, ಖರೆ ಬರ್ತದ ಇಲ್ಲ ಗೊತ್ತಿಲ್ಲ. ಭಾಳ ಸೆಕೆ ಆಗ್ಲಕತ್ತಿತ್ತು, ಮಳೆ ಬಂದ್ರೆ ತಂಪಾತದ ನೋಡ್ರಿ.
ಹಾಯ್ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್.
ಹಾಯ್ ಫ್ರೆಂಡ್ಸ್ ಅಂತ ನಮ್ಮ ಸಂಸ್ಕೃತಿ ಜಾನ್ವಿ.
ನಾವೀಗ ನಮ್ಮ ಮಮ್ಮಿ, ನಾ, ನನ್ನ ತಂಗಿ ದೇವ್ರಿಗೆ ಹೋಗಿ ಬಂದೀವಿ.
ಈ ಜುಮ್ಕಿ ಏನು ಅದಾವಲ್ರಿ, ಇವು ಜುಮ್ಕಿ ಆನ್ಲೈನ್ದಾಗ ಒಂದು 500 ರೂಪಾಯಿ ಅಂತೂ ಇದ್ದೇ ಇರ್ತಾವು. ನಿಮ್ಗೆ ಅನ್ಸೋ ಮಟ್ಟಿಗೆ ನೀವು ಎಷ್ಟು ಪ್ರೈಸಿನ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಯಾಕಂದ್ರೆ ನಾನು ಅಂಗಡಿಯೊಳಗೆ ತರಿಸಿದ್ದದಾವ ಇವು ಬಿಜಾಪುರದಾಗ ಮುತ್ತಿನ ಜುಮ್ಕಿ.
ಚಂದ ಮಮ್ಮಿ ಆಯ್ ಕೊಟ್ಟ ಇಜಾಪುರ.
ನಮ್ದು ಬಿಜಾಪುರದಾಗ ತೊಗೊಂಡು ಬಂದಿದ್ದಾವ್ರಿ ಇವು, ತವ್ರ ಮನೆಯವ್ರು ಕೊಡಿಸಿದ್ದು. ಅಂದ್ರೆ ಬಂಗಾರದಲ್ಲ ಮತ್ತು ಬಂಗಾರದ ತಿಳ್ಕೊಂಡಿರಿ ಬೆಂಟೆಕ್ಸ್. ಅಂದ್ರೆ ಆನ್ಲೈನ್ ಅನ್ಕಿಂತ ಒಂದು ಸ್ವಲ್ಪ ರೇಟ್ ಕಡಿಮೆ ಇರ್ತದೆ ಇದು. ಹೊರಗೆ ಅಂಗಡಿ ಒಳಗೆ ತೊಗೊಂಡ್ರೆ. ಆನ್ಲೈನ್ದಾಗ ಅವರು ಇದ್ರ ಚಾರ್ಜ್ ಏನು ಡೆಲಿವರಿ ಚಾರ್ಜ್ನು ಸೇರಿಸಿ ತಗೋತಾರ. ಇದು ಆನ್ಲೈನ್ದಾಗ ಆದ್ರೆ ಒಂದು 500 ರೂಪಾಯಿ ಅಂತೂ ಇದ್ದೇ ಇರ್ತದೆ. ನಿಮ್ಗೆ ಅನ್ಸೋ ಮಟ್ಟಿಗೆ ಇದು ಎಷ್ಟು ಪ್ರೈಸಿಂದ ಇರ್ಬೋದು ಅಂತ ಕಮೆಂಟ್ ಮಾಡಿ ಹೇಳ್ರಿ. ಸುಮ್ಮನೆ ಸಿಂಪಲ್ಲಾಗಿ ಮಾಡಿದ್ದಾದ್ರಿ ಇದು ಪೂಜೆ. ಹಿರಿಯರ ಹಬ್ಬ ಆತೆ ಅಂತೀವಿ ನಾವು ಈ ಕಡೆ. ಬಸವ ಜಯಂತಿ ದಿನ ಮಾಡ್ತೀವಿ. ಅಂದ್ರೆ ಹಿರಿಯರು ಯಾರು ತೀರ್ಕೊಂಡಿರ್ತಲ್ಲ ಅವ್ರ ಹೆಸರ ಮೇಲೆ ಊಟ ಮಾಡಿಸ್ತೀವಿ. ಈಗ ಮನ್ಯಾಗ ಅವ್ರು ಗಂಡು ಮಕ್ಳು ತೀರ್ಕೊಂಡಿದ್ರಂದ್ರೆ ಗಂಡು ಮಕ್ಳಿಗೆ, ಮತ್ತು ಹೆಣ್ಮಕ್ಳು ತೀರ್ಕೊಂಡಿದ್ರಂದ್ರೆ ಹೆಣ್ಮಕ್ಳಿಗೆ ಊಟ ಮಾಡಿಸ್ತೀವಿ ರೀ. ಆಮೇಲೆ ಇನ್ನೊಂದು ಹೇಳ್ಬೇಕ್ರಿ ನಿಮ್ಗೆ, ನಾ ಮೊನ್ನೆ ಅಮಾವಾಸ್ಯೆ ದಿನ ಗೊಳಸರ್ಗೆ ಹೋಗಿದ್ದೆ. ಅದು ಒಂದು ಸ್ವಲ್ಪ ವೀಡಿಯೋ ವಾಯ್ಸ್ ಓವರ್ ಕೊಡಬೇಕು, ನಾ ಹಾಗೆ ವೀಡಿಯೋ ಮಾಡೀನಿ. ಹಾಗಾಗಿ ವಾಯ್ಸ್ ಓವರ್ ಕೊಡ್ಲಾರ ಬೆಟ್ಟಕ್ಕೆ ವೀಡಿಯೋ ಅಪ್ಲೋಡ್ ಮಾಡಿಲ್ಲ. ನೋಡಮ್ರಿ ಯಾವಾಗ ವೀಡಿಯೋ ಅಪ್ಲೋಡ್ ಮಾಡೋದಾಗ್ತದೆ ಅವಾಗ ಮಾಡ್ತೀನಿ ರೀ, ನೋಡಿರಿ. ಮತ್ತು ಇಲ್ಲಿ ನಾನು ಪೂಜೆ ಮಾಡ್ಲಕತ್ತೀನಿ ನೋಡ್ರಿ, ಸಿಂಪಲ್ಲಾಗಿ ಮಾಡ್ಲಕತ್ತೀವಿ ರೀ ಪೂಜೆ ನಾವು. ಈ ವಿಡಿಯೋನ ನಮ್ಮ ಸಂಸ್ಕೃತಿ ಮಾಡ್ಲಕತ್ತಾಳ್ರಿ, ಹಾಗಾಗಿ ಆಕಿಗೆ ಚಂದಾಗೆ ವಿಡಿಯೋ ಮಾಡ್ಲಕ್ಕೆ ಬರಲಿಲ್ಲ, ಕವರ್ ಆಗವಲ್ತ. ಹಾಗೆ ಹಿರಿಯರಿಗೆ ಹೊಸ ಬಟ್ಟೆನ ತೊಗೊಂಡು ಬಂದು ಅವ್ರ ಹೆಸರಲ್ಲೇ ಹೊಸ ಬಟ್ಟೆನ ಏರ್ಸೋದು, ಆಮೇಲೆ ಅವ್ರ ಹೆಸರ್ಲೇನೆ ಯಾರಾಗ್ಯಾರು ಒಬ್ರಿಗೆ ಕರೆಸಿ ಊಟ ಮಾಡ್ಸೋದು ಮಾಡ್ತೀವಿ ರೀ. ದೇವರಿಗೆ ಅದು ನೈವೇದ್ಯ ಅದೇನು ತೋರ್ಸಂಗಿಲ್ಲ, ಯಾಕಂದ್ರೆ ಇದು ತೀರ್ ಹೋದವ್ರ ಹೆಸರಲ್ಲೇ ಮಾಡೋದಿರ್ತದೆ ಪೂಜೆ. ಇಷ್ಟ ಸಿಂಪಲ್ಲಾಗಿ ಮಾಡಿ ನೋಡ್ರಿ. ಹಾರ ಹಣ್ಣು ಅದೇನು ಸಿಗಲ್ಲ ನಮ್ಮ ಊರಾಗ, ಅದು ಆಚೆ ಕಡೆ ಕೇಡಿಗೆ ಹೋಗಿ ತರಬೇಕಾಗಿತ್ತು, ತರ್ಲಕ್ಕಾಗಲಿಲ್ಲ. ಹಾಗಾಗಿ ಇಷ್ಟ ಮಾಡಿಬಿಟ್ಟಿವ್ರಿ ಪೂಜೆನ. ಆಮೇಲೆ ಹಿರಿಯರು ತೀರ್ಕೊಂಡವರು ಮನೆ ಹಿರಿಯರೇನು ಇರ್ತಾರಲ್ಲ, ಅವರು ದೇವರಿಗೆ ಸಮಾನವಾಗಿರ್ತಾರೆ. ಅವ್ರ ಆಶೀರ್ವಾದನೂ ನಮ್ಮ ಮೇಲೆ ಸದಾ ಹೀಗೆ ಇರಲಿ, ಯಾವುದೇ ಕೆಟ್ಟ ದೃಷ್ಟಿ ಬೀಳದೆ ನಮ್ಗೆ ಚಂದಾಗಿ ಆಶೀರ್ವಾದ ಮಾಡಿ ನಮ್ಗೆ ಆರೋಗ್ಯ ಐಶ್ವರ್ಯ ಸಂಪತ್ತು ಕೊಡಲಿ, ಅವರು ಸಂತೃಪ್ತವಾಗಿ ಸ್ವರ್ಗದಾಗ ಸುಖವಾಗಿರಲಿ ಅಂಥೇಳಿ ಅವರಿಗೆ ಪೂಜೆ ಮಾಡೋದಿರ್ತದ್ರಿ ಇದು. ನಮ್ಮ ಸಂಸ್ಕೃತಿ ನೋಡ್ರಿ, ಇಲ್ಲಿ ಶಟ್ಕೊಂಡು ಬಂದು ಇಲ್ಲಿ ಕೂತಾಳ. ಆಕಿಗೆ ಫೋನ್ ಬೇಕತ್ತ, ಫೋನ್ ಕೊಡಲಿಲ್ಲ. ನಾನು ವಿಡಿಯೋ ಮಾಡ್ಲಕತ್ತಿದ್ನಲ್ಲ, ಆಕಿ ಮೊಬೈಲ್ದಾಗ ಯೂಟ್ಯೂಬ್ ಚಿಂಟು ನೋಡ್ಲಕತ್ತಿದ್ಲು. ಬರಲ್ಲ ನೋಡ್ರಿ ಎಷ್ಟು ಕರೆದ್ರೂ. ಬಾ ನೋಡಿ, ಪೂಜೆ ಮುಗೀತು ನೋಡಲ್ಲಿ.
ಹೇಳದ್ದು ಬಾರ ತಂಗಿ, ಸುತ್ತದ ಕುತ್ತಿಗೆಗೆ. ನೋಡ್ರಿ, ಲೋಳೆ ಸರ ಗಿಡ ಮೊನ್ನೆ ಏನು ಹಚ್ಚಿದ್ನಲ್ರಿ, ನೀರು ಹಾಕಿದ್ರು ಬಿಸಿಲಿಗೆ ಯಾವ ರೀತಿಯಾಗಿ ಮಣ್ಣು ಹೆಂಗೆ ಬಾಯಿ ಬಿಟ್ಕೊಂಡು ಕೂತದ ನೋಡ್ರಿ. ನೀರು ಹಾಕಿದ್ರು ಈ ಗತಿ ಆಗ್ಯದ, ಬಾಡ್ಲಿಕತ್ತದ. ಯಾಕನ ಗೊತ್ತಾಗಲ್ತಿ ಯಾಕೆ ಹಿಂಗೆ ಆಗ್ಲಕತ್ತೇಳಿ. ನೀರು ಹಾಕಿವಿ, ಎಲ್ಲ ಮಾಡೀವಿ, ಆದ್ರೂ ಹಿಂಗೆ ಒಣಗ್ದಂಗೆ ಆಗ್ಲಿಕತ್ತದ. ನಮ್ಮ ಸಂಸ್ಕೃತಿ ನೋಡ್ರಿ, ಅದು ಒಣಗ್ಲಿಕತ್ತದ ತನನ ತಂದು ನೀರು ಹಾಕ್ಲಿಕತ್ತಾಳ್ರಿ. ಎಲ್ಲ ನೀರು ತೆಳಗೆ ಹೋತವಪ್ಪ ಅವು. ಮಮ್ಮಿ ಅಷ್ಟು ಹಾಕ್ಬಾರ್ದಮ್ಮ, ಸ್ವಲ್ಪ ಸ್ವಲ್ಪ ಹಾಕಬೇಕು. ಅದು ನೀರು ಕುಡಿತದಲ್ಲ, ಕುಡಿಯೋಣ ಮತ್ತೆ ಹಾಕ್ಬೇಕು ತಂದು. ಇವತ್ತು ಮಾಡಾಗ್ಯದ, ಬಿಸಿಲೇನಿಲ್ಲ. ಬಿಡು ಬಿಡು, ಇರಲಿ ಬಿಡು. ನಮ್ದು ಕೆಲಸ ಜೋರು ನಡೆದ್ರೆ ನಮ್ಮ ಅಭಿದ್ ನೋಡಿ ಕಿಲಾಪ್ ಜೋರು ನಡ್ದದ್ರಿ. ಹೆಂಗೆ ಉಳ್ಳಾಗಡ್ಡಿ ಒಳಗೆ ಹೋಗಿಲ್ಲ ನಿಂದ್ರಲ ಆತನ, ಹಾಳು ಮಾಡ್ಬೇಕತನ. ಕೈಯಾಗ ಸಿಗ್ಬೇಕು ಅವನಿಗೆ, ಆದ್ರೆ ಸಿಗಲ್ಲಾಗ್ಯಾವ ಅವು ಕೆಳಗಿರೋದ್ರಿಂದ. ಬಂದ್ರೆ ನೋಡ್ರಿ, ಈಗ ನಮ್ಮ ಮುತ್ತೆಯರ ಹೆಸರಲ್ಲೇ ಇವರಿಗೆ ಊಟ ಮಾಡಿಸ್ತೇವೆ ರೀ. ವರ್ಷದಾಗ 2 ಸಾರಿ ಪಿತೃಪಕ್ಷ ಏನಂತ ಬರ್ತದಲ್ಲ, ಅವಾಗ ಒಂದು ಸಾರಿ, ಆಮೇಲೆ ಮತ್ತು ಬಸವ ಜಯಂತಿ ದಿನ, ಒಟ್ಟು ವರ್ಷದಲ್ಲಿ 2 ಸಾರಿ ಊಟ ಮಾಡಿಸ್ತೀವಿ ನಾವು. ಈಗಾಗಲೇ ಅವರಿಗೆಲ್ಲ ಪೂಜೆ ಮಾಡಿ ಆರತಿ ಮಾಡಿ ಮತ್ತು ಊದಿನ ಕಡ್ಡಿ ಅದೆಲ್ಲ ಬೆಳಗ್ದೆವು. ಈ ರೀತಿಯಾಗಿ ಹಿರಿಯರ ಹಬ್ಬ ಆಚರಣೆ ಮಾಡ್ತೀವಿ. ನೀವು ಹೆಂಗೆ ಆಚರಣೆ ಮಾಡ್ತೀರಂತ ಕಮೆಂಟ್ ಮಾಡಿರಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಮತ್ತೆ ಸಿಗಾಮು ಮುಂದಿನ ವ್ಲಾಗ್ದಾಗ. ಎಲ್ರಿಗೆ ನಮಸ್ಕಾರ ರೀ. ದಯವಿಟ್ಟು ವಿಡಿಯೋ ನೋಡೋದನ್ನು ಮರಿಬೇಡ್ರಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ.